ಅಬ್ಬಾ, ನನಗೀಗ ಜೀವ ಬಂತು. ನಾನು ಒಂದು ಗಿಡ ಕಿತ್ತಿದ್ದಕ್ಕೆ ಚಿಂತೆ ಮಾಡುತ್ತಿದ್ದೆ. ಆದರೆ ನನಗೀಗ ಇಷ್ಟೊಂದು ಗಿಡ ಬೆಳೆದಿರುವುದು ನೋಡಲು ಮನಸ್ಸಿಗೆ ಸಮಾಧಾನವಾಗುತ್ತಿದೆ.
ಈ ಆನಂದ ಸಮಾಧಾನಕ್ಕೆ ನಮ್ಮ ಸಹೋದರಿ ಸೀತೆಯೇ ಕಾರಣ. ನಮ್ಮಿಂದ ತಪ್ಪಾಗುವುದನ್ನು ತಡೆಯುತ್ತಾಳೆ. ಅಪ್ಪಿ ತಪ್ಪಿ ತಪ್ಪಾದಾಗ ತಿದ್ದಿ ಸರಿಪಡಿಸುತ್ತಾಳೆ.
ಹೌದು, ಸಹೋದರಿಯು ನಮ್ಮಿಂದ ಇಂತಹ ಒಳ್ಳೆಯ ಕೆಲಸವನ್ನು ಮಾಡಿಸಿ ಒಳ್ಳೆಯದಾಗುವಂತೆ ಮಾಡಿದ್ದಾಳೆ.
ಅಕ್ಕ, ನಿನ್ನ ಜೊತೆ ಇದ್ದರೆ ಎಷ್ಟೊಂದು ಒಳ್ಳೆಯ ವಿಚಾರಗಳು ತಿಳಿಯುತ್ತವೆ.
ಬರೀ ತಿಳಿಯುವುದೇ ಅಲ್ಲ, ಸೀತಾ ಸಹೋದರಿಯಿಂದ ನಾವು ಒಳ್ಳೆಯದನ್ನೇ ಮಾಡುತ್ತೇವೆ.
ಸಹೋದರಿಯರೇ, ಒಳ್ಳೆಯ ಕೆಲಸ ಮಾಡಲು ಯಾರು ಯಾರನ್ನೂ ಕಾಯಬೇಕಾಗಿಲ್ಲ. ಈ ರೀತಿ ಗಿಡಗಳನ್ನು ಬೆಳೆಸುವುದಾಗಲಿ, ಕಷ್ಟವಿರುವವರಿಗೆ ಸಹಾಯ ಮಾಡುವುದಕ್ಕಾಗಲಿ ಯಾರನ್ನೂ ಅವಲಂಬಿಸಬೇಕಾಗಿಲ್ಲ. ನಮ್ಮ ಇಚ್ಛೆಯಿಂದಲೇ ಮಾಡಬಹುದು.
ಆಗಲಿ ಅಕ್ಕ, ನೀನು ಹೇಳಿದ ಮಾತುಗಳನ್ನು ನಾವು ಯಾವಾಗಲೂ ನೆನಪಿಟ್ಟುಕೊಳ್ಳುತ್ತೇವೆ. ಆದರೆ ಯಾವಾಗಲೂ ನಿನ್ನ ಜೊತೆಯೇ ಇರಬೇಕೆಂದು ಬಯಸುತ್ತೇವೆ.
ಹೌದು ಹೌದು, ಆದ್ದರಿಂದ ನಾವು ಯಾವಾಗಲೂ ಒಟ್ಟಿಗೆ ಒಂದೇ ಕಡೆ ಇರೋಣ.
ಆಹಾಹಾಹಾ, ಮಕ್ಕಳೇ, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ನಿಮ್ಮೆಲ್ಲರ ಅಪೇಕ್ಷೆ. ಆದರೆ ಕೇಳುವುದಕ್ಕೆ ಮಾತ್ರ.
ಹೌದು, ನೀವು ಈ ವಯಸ್ಸಿನಲ್ಲಿ ಅಪೇಕ್ಷೆ ಪಡಬಹುದು. ಆದರೆ ದಿನ ಕಳೆದಂತೆ ನೀವು ಹೀಗೆಯೇ ಇರುವುದಿಲ್ಲವಲ್ಲ?
ಅಮ್ಮ, ನಾವು ಬೆಳೆದು ದೊಡ್ಡವರಾಗುತ್ತೇವೆ ಅಷ್ಟೇ ತಾನೇ? ನಾವು ದೊಡ್ಡವರಾದ ಮಾತ್ರಕ್ಕೆ ದೂರ ದೂರವಾಗಿರಬೇಕೆಂಬ ನಿಯಮವೇನೂ ಇಲ್ಲವಲ್ಲ.
ಮಕ್ಕಳೇ, ನೀವು ಹೆಣ್ಣು ಮಕ್ಕಳು, ಬೆಳೆದು ದೊಡ್ಡವರಾದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕಲ್ಲವೇ?
ಯಾರು ಯಾರು ಯಾವ ಯಾವ ದೇಶದ ರಾಜಕುಮಾರರನ್ನು ಮದುವೆಯಾಗುತ್ತೀರೋ, ಯಾವ ಯಾವ ರಾಜ್ಯಕ್ಕೆ ಸೇರುತ್ತೀರೋ ಈಗಲೇ ಹೇಗೆ ಹೇಳಲು ಸಾಧ್ಯ? ಆಕಾಶದಿಂದ ಬಿದ್ದ ಹನಿಯು ಕೆಲವು ನದಿಯನ್ನು ಸೇರುತ್ತದೆ, ಇನ್ನು ಕೆಲವು ಭೂಮಿಯಲ್ಲೇ ಲೀನವಾಗುತ್ತದೆ. ಒಂದೇ ಕಡೆ ಬಿದ್ದ ಹನಿಯು ಬೇರೆ ಕಡೆ ಹರಿಯುತ್ತದೆ.
ಅಮ್ಮ, ಆಕಾಶಂ ಪತಿತಂ ತೋಯಂ ಸಾಗರಂ ಪ್ರತಿ ಗಚ್ಚತಿ. ಆಕಾಶದಿಂದ ಬಿದ್ದ ನೀರು ಒಂದೇ ಸಾಗರಕ್ಕೆ ಸೇರುವಂತೆ ನಾವು ಒಂದೇ ಕಡೆ ಸೇರುವೆವು.
ಚಿಕ್ಕಮ್ಮ, ನಾವು ಯಾವಾಗಲೂ ಒಂದಾಗಿ ಇರುತ್ತೇವೆ, ಎಂದೂ ದೂರವಾಗುವುದಿಲ್ಲ.